ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ, ಏನೇ ಬರಲಿ, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರು ಸಾಯಿಸಕ್ಕೋಸ್ಕರ ಮಾಡ್ತಾ ಇದ್ದಾರೆ ಸರ್ಕಾರದವರು, ಕೆಇಬಿ ಅವರು. ನಮಗೆ ಅನ್ಯಾಯ ಆಗ್ತಾ ಇದೆ.
ಒಂದೂವರೆ ಲಕ್ಷ ಕೊಟ್ಟು ಟಿ ಸಿ ಮಾಡ್ಕೊಂಡು ನಾನು ಒಟ್ಟು ರೀತಿ ಟಿ ಸಿ ಮಾಡ್ಕೊಂಡು ನಾನು.
ಏನೇ ಬರಲಿ, ಏನೇ ಬರಲಿ, ಧಿಕ್ಕಾರ ಧಿಕ್ಕಾರ.
ಸಮಸ್ಯೆ ಇಲ್ಲ, ಕರೆಂಟ್ ಬೇಕೇ ಬೇಕಷ್ಟೇ. ನೋಡಪ್ಪ, ಏಯ್! ಕಂಡೆನ್ಸರ್ ಹಾಕ್ತಾರ, ಹಾಕಲ್ ಬಿಡು. ರೈತರು ಅವರು ಬೆಳೆ ಬೆಳೆದು ಅನ್ನ ಆಹಾರ ಉತ್ಪತ್ತಿ ಮಾಡಿ ದೇಶಕ್ಕೆ ಕೊಡ್ತಾರೆ. ಹಾಕಲಿ ಬಿಡು, ಹಾಕಲಿ ಬಿಡು, ಕರೆಂಟ್ ಕೊಡ್ಲಿ ಬಿಡು. ಇಲ್ಲ, ಅದಲ್ಲಪ್ಪ, ತ್ರೀ ಫೇಸ್ ಕರೆಂಟ್ ಕೊಟ್ರೆ ಕಂಡೆನ್ಸರ್ ಹಾಕ್ತಾರೆ. ಇಲ್ಲ, ಅಕಸ್ಮಾತ್ ಕಂಡೆನ್ಸರ್ ಹಾಕಲ್ಲ ತಡೆಯಲ್ಲೇ. ಒನ್ ಒನ್ ಟಿ ಸಿಲಿ ಯಾರು ತಪ್ಪು ಮಾಡಾರ್ನ ಕಂಡೆನ್ಸರ್ ಹಾಕರ್ನ ಬೇಕಾದ್ರೆ ಹಿಡಿದು ಇವ್ರು ಒಳಗೆ ಹಾಕಿಸ್ಕೊಳ್ಳಿ. ಹಾ, ಯಾರು ಹಾಕ್ತಾರೆ? ಕರೆಕ್ಟ್ ತ್ರೀ ಫೇಸ್ ಕರೆಂಟ್ ಕೊಡಿ ಸರ್. ಇನ್ನು ಇದು ಫೆಬ್ರವರಿ, ಮಾರ್ಚ್, ಏಪ್ರಿಲ್
ಮನೆಗಳಿಗೆ, ತೋಟದ ಮನೆಗಳಿಗೆ ಸಾಯಂಕಾಲ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ತ್ರೀ ಫೇಸ್ ಹೊರತುಪಡಿಸಿ ಇನ್ನು ಉಳಿದಂತೆ ನಾವು ಕರೆಂಟ್ ಕೊಡ್ತೀವಿ. ಆದ್ರೆ ಏನು ನಿಮ್ಮ ಮನೆಗಳು ಇದಾವಲ್ಲ, ಅದಕ್ಕೆ ಮಿತಿಯಾಗಿ ನಾವು ಕೊಡ್ತೀವಿ. ಈಗ ಏನ್ ಬರುತ್ತೆ, ನಿಮ್ಮ ಒಂದೊಂದು ತೋಟದ ಮನೆಗಳು ತಗೊಂಡ್ಬಿಟ್ರು, ಒಂದೊಂದು ಫೀಡರ್ ತಗೊಂಡ್ರು, ನಿಮ್ಮ ಹತ್ರ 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 ಒಂದು ಮೂವತ್ತು ಮನೆ ಇದ್ರು ಹೆಚ್ಚು ಹೆಚ್ಚು, ಕರೆಕ್ಟ್ ಅಲ್ವಾ? ಆದ್ರೆ ನಾವೀಗ ಸಾಯಂಕಾಲ ಚಾರ್ಜ್ ಫೀಡರ್ ಚಾರ್ಜ್ ಮಾಡಿದಾಗ ಒಂದೊಂದು ಫೀಡರ್ನು ಹದಿನೆಂಟರಿಂದ ಇಪ್ಪತ್ತು ಆಂಪ್ಸ್ ಹೋಗ್ತವೆ, ಆಯ್ತಾ? ಅಲ್ಲಿಗೆ ನೀವು ಹತ್ತು ಆಂಪ್ಸ್ಗೆ ನಾವು ಇಟ್ಟಿದೀವಿ ಅಲ್ಲಿ.
ಹತ್ತು ಅಂಶ ಐತೆ ಅಂತ ಹೆಂಗ್ ಗೊತ್ತು ಸರ್ ನಿಮ್ಗೆ?
ಮಾತಾಡ್ತೀನಿ, ಆಯ್ತಾ? ಹತ್ತು ಆಂಪ್ಸ್ ಇಡಬಾರ್ದು, ಮನೆಗಳ ಅನುಗುಣವಾಗಿ ಕೊಡಿ ಅಂತಿರೋದು. ನೀವು ಮೂವತ್ತು ಮನೆ ಹಾಕೊಂಡ್ರೆ ಎಷ್ಟು ಆಂಪ್ಸ್ ಬರ್ತದೆ ಗೊತ್ತಾ? ಎರಡು ಆಂಪ್ಸ್ ದಾಟಲ್ಲ, ನಾಲ್ಕು ಆಂಪ್ಸ್ ದಾಟಲ್ಲ ಅನ್ಕೊಳ್ಳಿ. ಈಗ ಯಾವಾಗ ಅದು ಯಾಕೆ ದಾಟುತ್ತೆ ಅಂದ್ರೆ, ಯಾವಾಗ ಆಟೋ ಸ್ಟಾರ್ಟರ್ಗಳು ಶುರು ಆಗ್ತವೆ, ಸಾಯಂಕಾಲ ನಾವು ಸಿಂಗಲ್ ಫೇಸ್ ಕೊಡ್ತಂದ್ರೆ ಆಟೋ ಸ್ಟಾರ್ಟರ್ ಆಗ್ತೀರಾ, ಕಂಡೆನ್ಸರ್ಗಳು, ಆಯ್ತಾ? ಇಲ್ಲಿ ಲೋಡ್ ಜಾಸ್ತಿ ಆದಾಗ ಟ್ರಿಪ್ ಮಾಡುತ್ತೆ. ಎಲ್ಲರೂ ಕೂಡ ಯಾರ್ಯಾರು ಹಾಕಿದ್ದಾರೆ ಅವರು ಆಟೋ ಸ್ಟಾರ್ಟರ್ಗಳು ತೆಕ್ಕೊಳ್ಳಿ. ಎಲ್ಲರ ಮನೆಗೂ ಮೊದ್ಲು ಹೆಂಗಿರುತ್ತೆ ಹಂಗೆ ಕರೆಂಟ್ ಇರುತ್ತೆ. ಬೆಳಗ್ಗೆ ಸಾಯಂಕಾಲ ಆರು ಗಂಟೆಯಿಂದ ಹಿಡಿದು ಬೆಳಗ್ಗೆ ಆರು ಗಂಟೆ ತನಕ ಕರೆಂಟ್ ಇರುತ್ತೆ. ವಿತ್ ತ್ರೀ ಫೇಸ್ ಬಂದಾಗ ತ್ರೀ ಫೇಸ್ ಇರುತ್ತೆ. ಆದ್ರೆ ಯಾವಾಗ ಯಾಕೆ ತೆಗಿಯಲ್ಲ, ಎಲ್ಲಾನು ಬಂದೇ ಬರುತ್ತೆ ಅಲ್ವಾ?
ಸರ್, ನೀವು ರೈತರು ಮಾತ್ರ ಇದು ಮಾಡ್ತೀರಾ, ಸಿಟಿ ಒಳಗಿರೋ ಸಿಂಗಲ್ ಫೇಸ್ ಮೋಟರ್ಗಳು ಏನ್ ಮಾಡ್ತೀರಿ ನೀವು?
ಇರೋಣ ಇರೋಣ.
ಅಲ್ಲಿಗೂ ಫಿಕ್ಸ್ ಮಾಡ್ರಿ ಐದು ಅಂಶ ಹತ್ತು ಅಂಶ. ನೀವು ಬರೇ ರೈತರು ಮಾತ್ರ ಅಲ್ಲಾಡಿಸ್ಬಿಡ್ತೀರ ನೀವು.